ಒಂದೇ ತಿಂಗಳಲ್ಲಿ 8ರಿಂದ 10 ಕೆಜಿ ವೆಯ್ಟನ್ನು ಕಮ್ಮಿ ಮಾಡಬೇಕಾ, ಹಾಗೆ BP ಮತ್ತು ಡಯಾಬಿಟಿಸ್ನ ಕಂಟ್ರೋಲ್ ಮಾಡಬೇಕಾ? ಹಾಗಾದ್ರೆ ನನ್ನ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಾನು ಹೇಳಿರುವಂತಹ ಈ ಸಿಂಪಲ್ ಮೆಥಡ್ನ ಟ್ರೈ ಮಾಡಿ, ಖಂಡಿತವಾಗಿ ನಿಮಗೆ ರಿಸಲ್ಟ್ ಸಿಗ್ತದೆ. ನಮಸ್ಕಾರ ಎಲ್ಲರಿಗೂ, Ammis Lifestyle ಗೆ ಸ್ವಾಗತ. ಸ್ನೇಹಿತರೆ, ನಾನು ನಿಮ್ಗೆ ಇವತ್ತು ಅಗಸೆ ಬೀಜದ ಬಗ್ಗೆ ಸ್ವಲ್ಪ ಹೇಳ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇದನ್ನು ಉಪಯೋಗಿಸ್ಕೊಂಡು ನಾವು ನಮ್ಮ Weight Loss ಹೇಗೆ ಮಾಡ್ಕೋಬೋದು, ಅದೇ ರೀತಿಯಲ್ಲಿ BPನ ಹೇಗೆ ಕಂಟ್ರೋಲ್ ಮಾಡ್ಬೋದು, ಮತ್ತು ನಮ್ಮ ಡಯಾಬಿಟಿಸ್ನ ಕೂಡ ಹೇಗೆ ಕಂಟ್ರೋಲ್ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೇನೆ. ಅಗಸೆ ಬೀಜ ನಿಮಗೆ ಸಾಮಾನ್ಯವಾಗಿ ಎಲ್ಲ ಕಡೆ ಸಿಗುತ್ತೆ. ಇದಕ್ಕೆ ಇಂಗ್ಲೀಷ್ನಲ್ಲಿ ಫ್ಲ್ಯಾಕ್ಸ್ ಸೀಡ್ ಅಂತೇಳಿ ಹೇಳ್ತೇವೆ. ಇದರಲ್ಲಿ ಪ್ರೋಟೀನ್ಸ್ ಇರ್ತದೆ, ಅದೇ ರೀತಿಯಲ್ಲಿ ಮ್ಯಾಂಗನೀಸ್ ಮತ್ತು ಕ್ಯಾಲ್ಶಿಯಂ, ಈ ಥರ ಬೇರೆ ಬೇರೆ ರೀತಿಯ ಮಿನರಲ್ಸ್ ಕೂಡ ಇರ್ತದೆ. ಹಾಗಾಗಿ ನಿಮಗೆ ಇದು ಒಂದು ಉತ್ತಮವಾದಂತಹ ಆಹಾರ ಅಂತೇಳಿ ಹೇಳ್ಬೋದು. ಇದು ನಿಮ್ಮ ಅಡುಗೆ ಮನೆಯಲ್ಲಿ ಇದ್ದರೆ ತುಂಬ ಒಳ್ಳೆಯದು. ಬನ್ನಿ, ಇದರಿಂದ ಹೇಗೆ ನಾವು ಸಿಂಪಲ್ ಆಗಿ ಒಂದು ರೆಸಿಪಿನ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಗೆ ಹೇಳ್ತೇನೆ. ಒಂದು ಪುಡಿ ಮಾಡುವಂತಹ ಮಿಕ್ಸಿ ತಗೊಂಡು ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಫ್ಲ್ಯಾಕ್ಸ್ ಸೀಡನ್ನು ನಾವು ಹಾಕ್ಕೊಳ್ಬೇಕು. ನಿಮಗೆ ಒಂದು ಹೇಳ್ತಾ ಇದ್ದೇನೆ, ನೀವು ಜಾಸ್ತಿ ಅಂದರೆ ಪುಡಿ ಮಾಡಿ ಇಟ್ಕೊಳ್ಬಾರ್ದು. ಎಷ್ಟು ಬೇಕೋ ಅಷ್ಟೇ ನಾವು ಮಾಡ್ಕೊತಾ ಇರ್ಬೋದು. ಅಂದರೆ ಒಂದು ವಾರಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾಡ್ಕೋಬೋದು. ನಾನು ಒಂದು ಬೌಲ್ ಹಾಕ್ಕೊಂಡಿದ್ದೇನೆ. ಇದನ್ನು ಕ್ಲೀನಾಗಿ ಈಗ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ನಾನು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಂಡಿದ್ದೆ. ಇದನ್ನು ಜಾಸ್ತಿ ಹೊತ್ತು ನೀವು ಗ್ರೈಂಡ್ ಮಾಡಬೇಡಿ, ಜಸ್ಟ್ ಒಂದು 10 ಸೆಕೆಂಡ್ ಗ್ರೈಂಡ್ ಮಾಡಿದರೆ ಸಾಕು. ಯಾಕಂದ್ರೆ ಜಾಸ್ತಿ ಗ್ರೈಂಡ್ ಮಾಡಿದರೆ ಅದರಲ್ಲಿರುವಂಥ ಆಯಿಲ್ ಬಿಡ್ಬೋದು. ನೋಡಿ, ನಾನು ಪೌಡ್ರ್ ಮಾಡ್ಕೊಂಡು ಒಂದು ಬೌಲಿಗೆ ಹಾಕ್ಕೊಂಡಿದ್ದೇನೆ. ಇಷ್ಟು ಪೌಡ್ರ್ ಆದರೆ ಸಾಕು, ಜಾಸ್ತಿ ಪೌಡ್ರ್ ಮಾಡಿದರೆ ಅದು ಆಯಿಲ್ ಬಿಡ್ತದೆ. ಈ ಪೌಡ್ರನ್ನ ಒಂದು ಏರ್ಟೈಟ್ ಕಂಟೈನರಲ್ಲಿ ಹಾಕಿ ನೀವು ಕ್ಲೀನಾಗಿ ಕ್ಲೋಸ್ ಮಾಡಿ ಇಟ್ಬಿಡಿ. ಯಾಕಂದ್ರೆ ಗಾಳಿ ತಾಗದೇ ಇದ್ರೆ ತುಂಬ ಒಳ್ಳೆಯದು. ಒಂದು ಗ್ಲಾಸ್ ನೀರು ತಗೊಳ್ಳಿ. ನೀವು ತಣ್ಣೀರಾದರೂ ತೊಗೊಳ್ಬೋದು, ಇಲ್ಲ ಬಿಸಿನೀರು ಅಂದರೆ ಬಿಸಿ ಮಾಡಿ ಆರಿಸಿರುವಂಥ ನೀರು ಬೇಕಾದ್ರೂ ತೊಗೊಳ್ಬೋದು. ಯಾವುದಾದ್ರೂ ಆಗ್ತದೆ, ಒಟ್ಟಾರೆ ಕುಡಿಯೋ ನೀರಾಗಿರಬೇಕು. ಈಗ ಈ ನೀರಿಗೆ ಒಂದು ಚಮಚದಷ್ಟು ಈ ಅಗಸೆ ಬೀಜ ಪುಡಿ ಮಾಡ್ಕೊಂಡಿದ್ದೀವಲ್ಲ, ಇದನ್ನು ಹಾಕ್ಕೊಂಡು ನಾವು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಚೆನ್ನಾಗಿ ಕಲ್ಕೊಂಡ್ಬಿಡಿ. ಈಗ ಇದಕ್ಕೆ ಇನ್ನೊಂದು ಮುಖ್ಯವಾದ ಇಂಗ್ರೀಡಿಯೆಂಟ್ ನಾವು ಹಾಕಬೇಕು. ಅದೇನಂತ ಹೇಳಿದ್ರೆ ಲಿಂಬೆಹಣ್ಣು. ಒಂದು ಅರ್ಧ ಲಿಂಬೆಹಣ್ಣಿನ ರಸನ ನಾನು ಇದಕ್ಕೆ ಹಿಂಡ್ಕೊಳ್ತಾ ಇದ್ದೇನೆ. ನಿಮ್ಗೆ ಗೊತ್ತಿದೆ, ಲಿಂಬೆಹಣ್ಣು ಕೂಡ ಅಷ್ಟೇ, ಇದರಲ್ಲಿ ವಿಟಮಿನ್ ಸಿ ಇರ್ತದೆ. ಹಾಗೆ ನಮ್ಮ ವೆಯ್ಟ್ ಲಾಸ್ಗೂ ಕೂಡ ತುಂಬ ಒಳ್ಳೆಯದು. ಅದೇ ರೀತಿಯಲ್ಲಿ ನಮ್ಮ ಚರ್ಮದ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಲಿಂಬೆ ರಸ ಹಾಕಿದ್ಮೇಲೆ ಮತ್ತೆ ಪುನಃ ಇನ್ನೊಂದು ಸರಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಲಿಂಬೆ ರಸ ಕೂಡ ಇದರಲ್ಲಿ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಅದಕ್ಕೆ ಸ್ವಲ್ಪ ಕಲಕ್ಕೊಂಡ್ಬಿಡಿ. ನೋಡಿ, ಈ ಪೇಯ ರೆಡಿಯಾಗಿದೆ ಈಗ. ನೋಡಿ, ಇದನ್ನು ನೀವು ಯಾವ ರೀತಿ ಕುಡಿಬೇಕು ಅಂತ ಹೇಳಿದರೆ, ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಬೇಕಾದ್ರೂ ಕುಡಿಬೋದು. ಇಲ್ಲ ಅಂತೇಳಿದರೆ ನೀವು ಬೆಳಿಗ್ಗೆ ಬರೀ ತಿಂಡಿ ತಿಂದ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು, ಅಂದ್ರೆ ಒಂದು 11 ಗಂಟೆ 12 ಗಂಟೆ ಆ ಟೈಮ್ನಲ್ಲಿ ಕುಡಿಬೋದು. ಅಂದರೆ ಒಟ್ಟಾದ ಮೇಲೆ ಸ್ವಲ್ಪ ಹೊಟ್ಟೆ ಖಾಲಿ ಇದ್ದ ಟೈಮ್ನಲ್ಲಿ ಕುಡಿದ್ರೆ ತುಂಬ ಒಳ್ಳೆಯದು. ಹಾಗೆ ಇದನ್ನು ನೀವು ಯಾರು ಬೇಕಾದರೂ ಕುಡಿಬೋದು. ಅಂದರೆ 20 ವರ್ಷ ಮೇಲ್ಪಟ್ಟವ್ರು, ಯಾಕಂದರೆ ಅದಕ್ಕಿಂತಲೂ ಕಮ್ಮಿ ಇರುವವರಿಗೆ ನಿಮ್ಮ ಅಷ್ಟೊಂದು ಬೊಜ್ಜು ಇರೋಲ್ಲ ಅಂತೇಳಿ ತಿಳ್ಕೊಳ್ತೇನೆ. ಸೊ ಬೊಜ್ಜು ಜಾಸ್ತಿ ಯಾರಿಗಿರ್ತದೋ ಅವರು ಯಾರು ಬೇಕಾದರೂ ಕುಡಿಬೋದು. ಅದೇ ರೀತಿಯಲ್ಲಿ ಮಕ್ಕಳಿಗೆ ಕೊಡ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಅವ್ರಿಗೆ ಅದರ ಅವಶ್ಯಕತೆ ಇರೋಲ್ಲ. ಸೊ ದೊಡ್ಡವರಿಗೆ ಅಂದರೆ ಬೊಜ್ಜು ಜಾಸ್ತಿ ಇದ್ದರೆ, ನಿಮ್ಮ ಬೆಲ್ಲಿ ಫ್ಯಾಟ್ ಇರ್ಬೋದು, ಅಂದರೆ ಹೊಟ್ಟೆಯಲ್ಲಿ ಬೊಜ್ಜು ಜಾಸ್ತಿ ಇರ್ತದಲ್ಲ ಈ ಥರ, ಅದು ಟೋಟಲಾಗಿ ನಿಮ್ಮ ಬೊಜ್ಜನ್ನು ಕರಗಿಸ್ಲಿಕ್ಕೆ ಇದು ಭಾಳಷ್ಟು ಹೆಲ್ಪ್ ಆಗ್ತದೆ. ಹಾಗೆ ಇದನ್ನು ಪ್ರತಿದಿನ ನೀವು ಕುಡಿಬೋದು, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಇವನ್ ಡಯಾಬಿಟಿಸ್ನವ್ರಿಗೆ ತುಂಬ ಒಳ್ಳೆಯದು. ಯಾಕಂದರೆ ನಿಮ್ಗೆ ಗೊತ್ತಿದೆ, ಅಗಸೆ ಬೀಜದಲ್ಲಿ ಡಯಾಬಿಟಿಸ್ ಕಂಟ್ರೋಲಿಗೆ ಬರ್ತದೆ.
ಹಾಗೆ BP ಇದ್ದರೂ ಕೂಡ ಅಷ್ಟೇ, ಲೋ BP ಇರುವವರು ಕುಡಿಬಾರ್ದು. ಯಾಕಂದರೆ ಲೋ ಆಲ್ರೆಡಿ BPನ ಕಡಿಮೆ ಮಾಡ್ತದೆ. ಹಾಗಾಗಿ ಲೋ BP ಇದ್ದರೆ ಅವರಿಗೆ ಪ್ರಾಬ್ಲಮ್ ಆಗ್ತದೆ. ಸೊ ಲೋ BP ಅವ್ರು ಕುಡಿಯೋದೇ ಬೇಡ. ಮತ್ತು ಗರ್ಭಿಣಿಯರು ಕೂಡ ಇದನ್ನು ಕುಡಿಬಾರ್ದು. ನಿಮಗೆ ಇನ್ನೊಂದು ವಿಷಯ ಹೇಳ್ತೇನೆ, ಇದನ್ನು ನೀವು ಪ್ರತಿದಿನ ಕುಡಿಯೋದ್ರಿಂದ ನಿಮ್ಗೆ ಹೆಚ್ಚು ಕಡಿಮೆ ಒಂದು 15 ದಿನದಲ್ಲಿ ನಿಮಗೆ ಇದರದ್ದು ರಿಸಲ್ಟ್ ಬಂದುಬಿಡ್ತದೆ. ಅಂದರೆ ಇದು ನಿಮ್ಮ Weight Loss ಆರಂಭ ಆಗ್ತದೆ. ಅದೇ ರೀತಿಯಲ್ಲಿ ನಿಮ್ಗೆ ಗೊತ್ತಾಗ್ತದೆ ಅಂದರೆ ನಿಮ್ಮ ಬಾಡಿಯಲ್ಲಿ ಏನೋ ಒಂದು ಸ್ವಲ್ಪ ಹಗುರ ಅನಿಸ್ತದೆ, ಅದೇ ರೀತಿಯಲ್ಲಿ ಸ್ವಲ್ಪ ಲವಲವಿಕೆ ಬರ್ತದೆ. ಹೆಚ್ಚು ಕಡಿಮೆ ಒಂದು ತಿಂಗಳಲ್ಲಿ ನಿಮಗೆ ಒಂದು 8ರಿಂದ 10 kgವರೆಗೆ ವೆಯ್ಟ್ ಖಂಡಿತವಾಗಿ ಡೌನ್ ಆಗ್ತದೆ. ಕರೆಕ್ಟಾಗಿ ನೀವು ಇದನ್ನು ಕುಡಿದು ಸ್ವಲ್ಪ ವಾಕ್ ನಾರ್ಮಲಾಗಿ ನೀವು ಎಕ್ಸಸೈಸ್ ಏನು ಮಾಡ್ತೀರೋ ಅದನ್ನು ಮಾಡ್ತಾಯಿರಿ, ಖಂಡಿತವಾಗಿ ನಿಮ್ಮ Weight Loss ಆಗ್ತದೆ. Weight Loss ಮಾಡ್ಕೊಳ್ಳಿಕ್ಕೆ ಒಂದು ಸಿಂಪಲಾಗಿ ಈಸಿಯಲ್ಲಿ ಮನೆಯಲ್ಲಿ ಮಾಡ್ಕೊಳ್ಬೋದಾದಂತಹ ಒಂದು ಮನೆ ಮದ್ದನ್ನು ಹೇಳಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.